ಪಕ್ಷದಲ್ಲಿ ಅನೇಕ ತಪ್ಪು ಒಪ್ಪುಗಳಾಗ್ತವೆ, ನಾಲ್ಕು ಗೋಡೆಗಳ ಮಧ್ಯೆ ಬಗೆಹರಿಸ್ಕೊಂತಕ್ಕಂಥ ವಿಚಾರಗಳಿರ್ತವೆ. ಅದನ್ನು ಪಕ್ಷ ವಿರುದ್ಧವಾಗಿ ಇವತ್ತು ಬಿ ಪಿ ಹರೀಶ್ ಅವರು ನಿನ್ನೆ ಒಂದು ಇದ್ರ ವಾಹಿನಿಯಲ್ಲಿ ನೋ ಇದನ್ನು ಇಂಟ್ರ್ಯೂ ಕೊಡ್ತಾಯಿದ್ರು. ಭ್ರಷ್ಟಾಚಾರ ಆರೋಪ ಹೆಂಗೆ ಫೇಸ್ ಮಾಡ್ತಾರೆ, ಹೆಂಗೆ ಪಕ್ಷ ಕಟ್ತಾರೆ? ಆ ಯಡಿಯೂರಪ್ಪನವ್ರನ್ನ ನೀವು ಸುಮ್ಮನೆ, ನಿಮಗೂ ಗೊತ್ತಿದೆ, ಯಡಿಯೂರಪ್ಪ ಅವ್ರ ಜೊತೆಗೆ ಇದ್ರಿ, ಎಷ್ಟು ತೊಂದರೆಗಳನ್ನ ಕೊಟ್ಟಿದ್ದಾರೆ ಅವ್ರಿಗೆ ಆಡಳಿತ ಮಾಡೋದಕ್ಕಾಗಲಿ ಪಕ್ಷದಲ್ಲಾಗಲಿ. ಅದೆಲ್ಲದನ್ನು ಇವತ್ತು ರಾಜ್ಯದ ಜನ ಗಮನಿಸ್ತಾ ಇರ್ತಾರೆ. ನಾನು ಮಾಡೋದೇ ಸರಿ ಅಂತೇಳಿ ನನ್ನ ಮೂಗಿನ ನೇರಕ್ಕೆ ನಾನು ಮಾತಾಡೋದು ತಪ್ಪಾಗುತ್ತೆ. ಈ ರೀತಿ ಕಪೋಲಕಲ್ಪಿತವಾಗಿ ನೀವು ಮಾತನಾಡಿದರೆ ನಿಮಗೆ ಬುದ್ಧಿಭ್ರಮಣೆ ಆಗಿದೆ ಅಂತೇಳಿ ಎಲ್ಲರೂ ಹೇಳ್ತಾ ಇದ್ದಾರೆ. ಇವತ್ತು ಹಾದಿ ಬೀದಿಯಲ್ಲಿ ಕೂಡ ಮಾತಾಡ್ತಾ ಇದ್ದಾರೆ. ಈ ಹರೀಶು ಮತ್ತು ಯತ್ನಾಳ್ ಅಂದರೆ ಅಸಹ್ಯ ಹುಟ್ಸ ಅಂತ ಹೇಳಿಕೆಗಳು ಕೊಡ್ತಾರೆ, ಕಪೋಲಕಲ್ಪಿತ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಮಾತೆತ್ತಿದ್ರೆ ಅವ್ರ ಭ್ರಷ್ಟಾಚಾರ, ಅದ್ರ ರಹಿತವಾಗಿ ನಾವು ವಿರುದ್ಧವಾಗಿ ಒಂದು ಗುಂಪು ಕಟ್ಟಿದ್ದೀವಿ ಅಂತ. ಕುಟುಂಬ ರಾಜಕಾರಣ. ಈಗ ಯತ್ನಾಳ್ ಅವ್ರ ಜೊತೆಗೆ ಸೇರ್ಕೊಂಡಿರ್ತಕ್ಕಂಥವ್ರೆಲ್ಲ ಯಾರ್ಯಾರು? ಜಾರಕಿಹೊಳಿ ಅವ್ರ ಫ್ಯಾಮಿಲಿ ಆರು ಜನ, ಅವ್ರ ಮ ಐದು ಜನನ ಆರು ಜನನ ಅಧಿಕಾರದಲ್ಲಿದ್ದಾರೆ. ಜಿ ಎಂ ಸಿದ್ದೇಶ್ವರ್ ಅವ್ರ ಫ್ಯಾಮಿಲಿ ಸಂಪೂರ್ಣ ಕುಟುಂಬ ರಾಜಕಾರಣ ಮಾಡ್ತಾ ಬಂದಿದೆ. ಅರವಿಂದ್ ಲಿಂಬಾವಳಿ ಅವರು ಸ್ವತಃ ಅವರ ಧರ್ಮಪತ್ನಿಯವರು ಶಾಸಕರು, ಅವ್ರಿಗೆ ಸೀಟ್ ಕೊಡಿಸಿದ್ದಾರೆ. ಇನ್ನು ಹರೀಶ್ ಅಣ್ಣವರ ತಂದೆಯವರು ಎಮ್ ಎಲ್ ಎ ಇದ್ದರು, ಮತ್ತಲ್ಲಿ ಈ ವಕ್ಫ್ ಇದರಲ್ಲ ಹೇಳಿ ನಮ್ಮ ಅಜ್ಜನೂ ಎಮ್ ಎಲ್ ಎ ಆಗಿದ್ದರು ಅಂತ ಹೇಳಿದರು ಅವರು. ನಾವು ಪತ್ರಿಕಾಗೋಷ್ಠಿ ಗಮನಿಸಿದ್ವಿ ಆ ಇದನ್ನು ಸಮಾವೇಶದಲ್ಲಿ. ಮತ್ತು ಕುಮಾರ್ ಬಂಗಾರಪ್ಪನವರು, ಬಂಗಾರಪ್ಪನವ್ರ ಮಕ್ಕಳು, ಈ ರೀತಿ ರಾಜಕೀಯ ಜೀವನದಲ್ಲಿ ಅನೇಕ ಆರೋಪಗಳು ಆ ಗುಂಪಿನ ಮೇಲೂ ಅದಾವೆ. ಅಂಥವ್ರನ್ನ ಕಟ್ಕೊಂಡು ನಾವು ಭ್ರಷ್ಟಾಚಾರ ವಿರೋಧ, ಕುಟುಂಬ ರಾಜಕಾರಣದ ವಿರೋಧ ಯಾರ ಬಗ್ಗೆ ಮಾತಾಡ್ತೀರಿ ನೀವು? ಇಷ್ಟೆಲ್ಲ ಮಾತಾಡೋದು ನೋಡ್ರಿ, ಯತ್ನಾಳ್ ಅವರು ನಾನೇನು ಮಾತಾಡಲ್ಲ ಅಂತಾರೆ. ಎಲ್ಲ ವಿಚಾರಗಳನ್ನ ಮಾತಾಡಿ ವಾಚಾಮಗೋಚರವಾಗಿ ಬಾಯಿ ಹರಿಬಿಡ್ತಾರೆ. ಅಧ್ಯಕ್ಷರ ವಿರುದ್ಧ, ಪಕ್ಷದ ವಿರುದ್ಧ, ಪಕ್ಷದ ಹೈಕಮಾಂಡ್ಗೂ don't care ಅಂತಾರೆ. ಇಲ್ಲಿ ಪಕ್ಷದ ಹಿರಿಯ ಮುಖಂಡರುಗಳಿಗೆ ಬೈತಾರೆ. ಅವ್ರು ಯಾರಿಗೆ ಬೈದಿಲ್ಲ ಯತ್ನಾಳ್ ಅವರು. ಇದೇ ರಮೇಶ್ ಜಾರಕಿಹೊಳಿ ಅವ್ರಿಗೂ ಬೈದಿದ್ರು ಒಂದು ಸಮಾವೇಶದಲ್ಲಿ. ವಿಡಿಯೋ ಕ್ಲಿಪ್ಪಿಂಗ್ಸ್ ಇದ್ರೆ ತೆಗೆದು ನೋಡ್ರಿ. ಎಲ್ಲ ಈಗ ಹೆಂಗೆ ಕೈ ಮುಗಿದು ಬರ್ತಾರೆ ಅಂತೇಳಿ ಒಂದು ದೊಡ್ಡ ಸಮಾವೇಶದಲ್ಲಿ ಬೈದಿದ್ರು.